ನಮಸ್ತೆ. ಇವಾಗ ನಾವು ಆಳವಾದ ವಿಶ್ರಾಂತಿಗೆ ಜಾರುವಂತಹ ಸಮಯ. ಕಣ್ಣುಗಳನ್ನ ಹಾಯಾಗಿ ಮುಚ್ಚಿಕೊಳ್ಳೋಣ. ನಮ್ಮ ಉಸಿರಾಟವನ್ನ ಗಮನಿಸೋಣ. ನಮ್ಮ ಗಮನ ಉಸಿರಾಟದ ಮೇಲೆ ಬರುತ್ತಿದ್ದ ಹಾಗೆ ಉಸಿರಾಟದ ಗತಿ ನಿಧಾನ ಆಗ್ತಾ ಇದೆ, ಅದನ್ನ ಗಮನಿಸಿ. ದೀರ್ಘ ಉಸಿರಾಟ ಬೇಕು ಅಂತ ಅನ್ನಿಸಿದರೆ ಒಂದೆರಡು ಬಾರಿ ದೀರ್ಘ ಉಸಿರಾಟ ಮಾಡೋಣ. ಆಳವಾದ ದೀರ್ಘವಾದ ಉಸಿರು ಒಳಗೆ, ನಿಧಾನಕ್ಕೆ ಹೊರಗೆ. ನಮ್ಮ ದೇಹದ ಒಂದೊಂದೇ ಭಾಗವನ್ನ ಗಮನಿಸುತ್ತಾ ಒಂದು ಸ್ವಲ್ಪ ಮಟ್ಟಿನ ಬಿಗಿತವನ್ನ ಕೊಟ್ಟು ಆಮೇಲೆ ವಿಶ್ರಾಂತಿಗೊಳಿಸುತ್ತಾ ಪೂರ್ತಿ ದೇಹವನ್ನ ವಿಶ್ರಾಂತಿಗೊಳಿಸುವ ಈ ಪ್ರಕ್ರಿಯೆಯಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಳ್ಳೋಣ. ಮೊದಲಿಗೆ ನಿಮ್ಮ ಗಮನ ನಿಮ್ಮ ಮುಖದ ಮೇಲೆ ಬರಲಿ.
ಮುಖದ ಭಾಗವನ್ನ ಒಂದು ಸ್ವಲ್ಪ ಬಿಗಿತ ಅಲ್ಲಿ ಇರೋ ತರ ನೋಡ್ಕೊಳ್ಳಿ. ತುಂಬಾ ಟೈಟ್ ಮಾಡೋದು ಬೇಡ. ನಿಮ್ಮ ಹುಬ್ಬುಗಳು, ಕೆನ್ನೆ, ಗಲ್ಲ, ಗದ್ದ, ಬಾಯಿ ಈ ಭಾಗ ಒಂದ್ ಸ್ವಲ್ಪ ಬಿಗಿತವನ್ನ ಕೊಡಿ. Five seconds. One, two, three, four, five. ಈಗ ಮುಖವನ್ನ ರಿಲ್ಯಾಕ್ಸ್ ಮಾಡೋಣ. ಮುಖದ ಎಲ್ಲ ಸ್ನಾಯುಗಳು ವಿಶ್ರಾಂತಿಯನ್ನ ಅನುಭವಿಸುತ್ತಿವೆ. ಈಗ ಮುಂದಕ್ಕೆ ಭುಜಗಳು ಕಿವಿಗೆ ತಾಕೋ ತರ ಸ್ವಲ್ಪ ಮೇಲಕ್ಕೆ ಎಳ್ಕೊಳ್ಳಿ. ಸ್ವಲ್ಪ ಬಿಗಿತವನ್ನ ಕೊಡಿ ಭುಜಗಳಿಗೆ. ಸ್ವಲ್ಪ ಮೇಲೆ ಎತ್ತಿ ಭುಜಗಳನ್ನ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ಭುಜಗಳನ್ನ ಸಡಿಲ ಬಿಡಿ. ಈಗ ನಮ್ಮ ಗಮನ ಕೈಗಳ ಮೇಲೆ. ಕೈಗಳನ್ನ ಮುಷ್ಟಿ ಕಟ್ಟಿಕೊಳ್ಳೋಣ. ಕೈಗಳನ್ನ ಬಿಗಿಯಾಗಿ ಹಿಡಿದುಕೊಳ್ಳಿ. ತುಂಬಾ ಟೈಟ್ ಆಗಿ ಬೇಡ, ಆದರೆ ಮೀಡಿಯಂ ಪ್ರೆಷರ್ ಕೊಡಿ. ಬೆರಳುಗಳಿಂದ ಬಿಗಿತವನ್ನ ಅನುಭವಿಸುತ್ತಾ ನಿಮ್ಮ ಭುಜದ ತನಕಲೂ, ಮೊಣಕೈ ಮತ್ತು ಭುಜದ ತನಕಲೂ ಆ ಬಿಗಿತವನ್ನ ಮುಂದುವರಿಸುತ್ತಾ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ಬೆರಳುಗಳನ್ನ ಬಿಡಿ, ಬಿಗಿತವನ್ನ ಸಡಿಲಿಸಿ. ನಿಮ್ಮ ಮುಖದ ಭಾವ ನಗುಮೊಗದಿಂದ ಕೂಡಿದೆ. ಕೈಗಳು, ಭುಜಗಳು ವಿಶ್ರಾಂತಿಯಿಂದ ಇವೆ.
ಈಗ ನಮ್ಮ ಗಮನ ಹೊಟ್ಟೆಯ ಹತ್ರ ತಗೊಂಡ್ ಬರೋಣ. ಒಂದೋ ಉಸಿರನ್ನ ಒಳಗಡೆ ಎಳೆದುಕೊಂಡು ಅಥವಾ ಉಸಿರನ್ನ ಹೊರಗಡೆ ಹಾಕಿ ಅದೇ ಸ್ಥಿತಿಯಲ್ಲಿ ಐದು ಸೆಕೆಂಡ್ ಕುಂಭಕವನ್ನ ಅಭ್ಯಾಸ ಮಾಡಿ. ಬಾಹ್ಯ ಕುಂಭಕ ಅಥವಾ ಅಂತಃಕುಂಭಕ. ಪೂರ್ತಿ ಗಮನ ಹೊಟ್ಟೆಯ ಸ್ನಾಯುಗಳ ಕಡೆಗೆ ಬರಲಿ. ಅಲ್ಲಿರುವ ಬಿಗಿತವನ್ನ ಅನುಭವಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು. ರಿಲ್ಯಾಕ್ಸ್. ಹೊಟ್ಟೆಯ ಸ್ನಾಯುಗಳನ್ನ ಸಡಿಲ ಬಿಡಿ. ವಿಶ್ರಾಂತಿ. ಮುಂದಕ್ಕೆ ನಮ್ಮ ಗಮನ ಕಾಲುಗಳ ಹತ್ರ ತಗೊಂಡು ಹೋಗೋಣ. ಕಾಲ್ ಬೆರಳುಗಳನ್ನ ಇವಾಗ ಮಡಿಸ್ಕೊಳ್ಳೋಣ. ಇದ್ದಲ್ಲೇನೆ ನಿಮ್ಮ ಕಾಲ್ನಲ್ಲಿ ನೀವೇನೋ ಕೆಲಸ ಮಾಡೋ ತರ ಏನೋ ಎತ್ತುವಾಗ ಕಾಲು ಬೆರಳುಗಳನ್ನ ಹೇಗೆ ಮಡಿಸ್ತೀರೋ ಆ ತರ ಮಡಿಸ್ಕೊಳ್ಳಿ. ಸ್ವಲ್ಪ ಬಿಗಿಯಾಗಿ ಇಟ್ಕೊಳ್ಳಿ. ಎಲ್ಲ ಬೆರಳುಗಳನ್ನ ಮಡಿಸಿ. ಹೆಬ್ಬೆರಳು, ಎರಡನೇ ಬೆರಳು, ಮೂರನೇ ಬೆರಳು, ನಾಲ್ಕನೇ ಬೆರಳು, ಐದನೇ ಬೆರಳು. ಈ ಬಿಗಿತ ಮುಮ್ಮಡಿ ಹಿಮ್ಮಡಿಗೂ ಬರ್ಲಿ. ನಿಮ್ಮ ಕಾಫ್ ಮಸಲ್ಸ್ ಮೀನಖಂಡಗಳಿಗೆ ಬರ್ಲಿ, ಶಿನ್ ಬೋನ್ಗೆ ಬರ್ಲಿ, ಮಂಡಿ ತನಕ ಬರ್ಲಿ, ಸೊಂಟದ ತನಕನೂ ಬರ್ಲಿ. ನಿಮ್ಮ ಎರಡು ಕಾಲುಗಳ ನಡುವೆ ಒಂದು ದೊಡ್ಡದಾದಂತಹ ಫುಟ್ಬಾಲ್ ಆ ತರ ಏನಾದ್ರೂ ಇಟ್ಕೊಂಡಾಗ ಯಾವ ತರದ ಅನುಭವ ನಿಮ್ಗಾಗುತ್ತೋ ಆ ತರ ಅನುಭವವನ್ನ ಪಡೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ಕಾಲುಗಳನ್ನ ಸಡಿಲ ಬಿಡಿ. ನಿಮ್ಮ ಇಡೀ ದೇಹ ಈಗ ವಿಶ್ರಾಂತಿಯಿಂದ ಕೂಡಿದೆ.
ನಿಮ್ಮ ಇಡೀ ದೇಹದ ತೂಕವನ್ನ ಇವಾಗ ಮನಸ್ಸಿಗೆ ತಂದುಕೊಳ್ಳಿ. ನೀವು ಈ ಹಿಂದೆ ವೇಯಿಂಗ್ ಸ್ಕೇಲ್ ಮೇಲೆ ನಿಮ್ಮ ದೇಹದ ತೂಕವನ್ನ ನೋಡಿರುವುದನ್ನ ಇವಾಗ ಗಮನಿಸಿ, ಮಾನಸಿಕವಾಗಿ ನೋಡ್ಕೊಳ್ಳಿ. ಅದು ಐವತ್ತು ಕೆಜಿ, ಅರವತ್ತು ಕೆಜಿ, ಎಪ್ಪತ್ತು, ಎಂಬತ್ತು, ಎಷ್ಟು ಕೆಜಿ ಏನಾದ್ರೂ ಇರ್ಲಿ, ಅದನ್ನ ಮನಸ್ಸಿಗೆ ತಂದ್ಕೊಳ್ಳಿ. ಈ ಪೂರ್ತಿ ತೂಕವನ್ನ ನೀವು ಕುಳಿತಿರುವಂತಹ ಕುರ್ಚಿಯ ಮೇಲೆ ಅಥವಾ ಆಸನದ ಮೇಲೆ ಆ ತೂಕವನ್ನ, ಭಾರವನ್ನ ಬಿಟ್ಟು ಬಿಡಿ. ತುಂಬಾ ಹಾಯಿ ಅನಿಸ್ತಾ ಇದೆ. ಇನ್ನ ಒಂದೆರಡು ಬಾರಿ ಇದನ್ನೇ ಪುನರಾವರ್ತಿಸಿ. ದೇಹದ ತೂಕವನ್ನ ಮನಸ್ಸಿಗೆ ತಂದ್ಕೊಳ್ಳಿ. ಆ ಪೂರ್ತಿ ತೂಕವನ್ನ ನೀವು ಕುಳಿತಿರುವಂತಹ ಕುರ್ಚಿ ಅಥವಾ ಆಸನದ ಮೇಲೆ ಬಿಟ್ಟು ಬಿಡಿ. ನಾನಿವಾಗ ಹತ್ತರಿಂದ ಒಂದು ಎಣಿಕೆ ಮಾಡುತ್ತಾ ನಿಮ್ಮನ್ನು ಇನ್ನೂ ಆಳವಾದ ಸುಂದರವಾದ ಸಂಮೋಹನ ಸ್ಥಿತಿಗೆ, ಧ್ಯಾನಸ್ಥ ಸ್ಥಿತಿಗೆ ಕರೆದುಕೊಂಡು ಹೋಗುತ್ತಿದ್ದೇನೆ. ಪ್ರತಿ ಬಾರಿ ನಂಬರನ್ನ ನಾನು ಹೇಳಿದಾಗ್ಲೂ ಕೂಡ ಒಂದು ಉಸಿರನ್ನ ಒಳಗ್ ತಗೊಂಡು ಹೊರಗೆ ಬಿಡುತ್ತಾ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಬನ್ನಿ, ನನ್ನ ಮೆದುಳು ಇನ್ನೂ ಹೆಚ್ಚಿನ ಆಳವಾದಂತಹ ಆಲ್ಫಾ ಸ್ಥಿತಿಗೆ ಜಾರುತ್ತಿದೆ, ನನಗೆ ಹೆಚ್ಚಿನ ವಿಶ್ರಾಂತಿ ಸಿಗುತ್ತಿದೆ. ಹತ್ತು, ಆಳವಾದ ದೀರ್ಘವಾದ ಉಸಿರು ಒಳಗೆ, ನಿಧಾನಕ್ಕೆ ಹೊರಗೆ. ಒಂಬತ್ತು, ಆಳವಾದ ದೀರ್ಘವಾದ ಉಸಿರು ಒಳಗೆ, ನಿಧಾನಕ್ಕೆ ಹೊರಗೆ. ಇನ್ನು ಮುಂದಕ್ಕೆ ಕೇವಲ ಅಂಕಿಗಳನ್ನ ಮಾತ್ರ ಹೇಳುತ್ತಾ ಬರುತ್ತೇನೆ. ಪ್ರತಿ ಬಾರಿ ಅಂಕೆ ನಿಮಗೆ ಕೇಳಿಸಿಕೊಂಡ ನಂತರ ದೀರ್ಘವಾದ ಉಸಿರನ್ನ ಒಳಗೆ ತಗೊಂಡು ಹೊರಗೆ ಬಿಡುತ್ತಾ ನಿಮ್ಮ ಮಿದುಳು ಆಲ್ಫಾ ಸ್ಥಿತಿಗೆ ಜಾರುತ್ತಿರುವುದನ್ನ ಖಚಿತಪಡಿಸಿಕೊಳ್ಳಿ. ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ನೀವೀಗ ಆಳವಾದ ಸುಂದರವಾದ ವಿಶ್ರಾಂತಿ ಸ್ಥಿತಿಯಲ್ಲಿದ್ದೀರಿ. ಇದೇ ಸ್ಥಿತಿಯಲ್ಲಿ ಮುಂದಿನ ಎರಡು ಮೂರು ನಿಮಿಷ ಮುಂದುವರಿಯೋಣ. ನಿಮ್ಮ ಜೀವನದಲ್ಲಿ ನೀವು ಹಾಕಿಕೊಂಡ ಗುರಿಗಳನ್ನ ಈಗಾಗಲೇ ಸಾಧಿಸಿರೋ ತರ ಕಲ್ಪನೆ ಮಾಡಿಕೊಳ್ಳಿ. ಸಾಧಿಸಿದ ನಂತರ ಸಿಗುವಂತಹ ಖುಷಿಯನ್ನ ಈಗ್ಲೇನೆ ಅನುಭವಿಸಿ. ಯಾವುದಾದರೂ ಋಣಾತ್ಮಕ ಯೋಚನೆಗಳು ಅಥವಾ ಭಾವನೆಗಳು ಬಂದಲ್ಲಿ ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಹೇಳ್ಕೋಬಹುದು. ಮುಂದುವರಿಸಿ.
ಈಗ ನಾನು ಹೇಳುವ ವಾಕ್ಯಗಳನ್ನ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾ ಬನ್ನಿ. ನನ್ನ ಜೀವನ ಎಲ್ಲ ರೀತಿಯಲ್ಲೂ ಸಮೃದ್ಧವಾಗಿದೆ. ನಾನು ದೈವಿಕವಾಗಿ ಮಾರ್ಗದರ್ಶನ ಮತ್ತು ರಕ್ಷಣೆಯನ್ನು ಪಡೆಯುತ್ತಿದ್ದೇನೆ. ನನ್ನ ಆಲೋಚನೆಗಳು ಬಹಳ ಶಕ್ತಿಯುತವಾದವುಗಳು. ನಾನು ಈ ಪ್ರಪಂಚದಲ್ಲಿ ಬದಲಾವಣೆಯನ್ನು ಮಾಡುತ್ತಿದ್ದೇನೆ. ಎಲ್ಲವೂ ಸಾಧ್ಯವೆಂದು ನಾನು ನಂಬುತ್ತೇನೆ. ನಾನು ಹೆಚ್ಚು ಹೆಚ್ಚು ಕೊಡುತ್ತಾ ಹೆಚ್ಚು ಹೆಚ್ಚು ಪಡೆಯುತ್ತಿದ್ದೇನೆ. ನನ್ನ ಜೀವನ ಆನಂದ ಮತ್ತು ಆಶ್ಚರ್ಯದಿಂದ ತುಂಬಿದೆ. ಜೀವನ ಸುಂದರವಾಗಿದೆ. Life is beautiful.
ನಾನೊಬ್ಬ ಯಶಸ್ವಿ ವ್ಯಕ್ತಿ. ನಾನು ಸಂತೋಷ, ತೃಪ್ತಿ ಮತ್ತು ಕೃತಜ್ಞತೆಯಿಂದ ಇದ್ದೇನೆ. ನಾನು ಧನಾತ್ಮಕತೆಯನ್ನು ಆಕರ್ಷಿಸುತ್ತಿದ್ದೇನೆ. ನಾನು ಪ್ರತಿದಿನವೂ ಎಲ್ಲ ರೀತಿಯಲ್ಲೂ ಉತ್ತಮಗೊಳ್ಳುತ್ತಿದ್ದೇನೆ. Every day, in every way, I am getting better and better. Now is the time to come back. ಮುಂದಿನ ಬಾರಿ ನೀವು ಧ್ಯಾನ ಸ್ಥಿತಿಗೆ ಹೋಗಲು ಅನುವಾದಾಗ ಇದೇ ರೀತಿಯ ಆಳವಾದಂತಹ ಸ್ಥಿತಿಗೂ ಅಥವಾ ಇನ್ನೂ ಹೆಚ್ಚಿನ ಆಳವಾದಂತಹ ಸ್ಥಿತಿಗೂ ಅತಿ ಕಡಿಮೆ ಸಮಯದಲ್ಲೇ ಹೊರಟೋಗ್ತೀರಾ. ನಾನಿವಾಗ ಒಂದರಿಂದ ಐದು ಎಣಿಸ್ತಾ ನಿಮ್ಮನ್ನ ವಾಪಸ್ ಕರ್ಕೊಂಡ್ ಬರ್ತಾ ಇದ್ದೇನೆ. ಒಂದು, ನಿಧಾನಕ್ಕೆ ಹೊರಗಡೆ ಬರ್ತಾ ಇದ್ದೇವೆ. ಆಲ್ಫಾದಿಂದ ಬೀಟಾಗೆ ನಮ್ಮ ಬ್ರೈನು ನಿಧಾನಕ್ಕೆ ಶಿಫ್ಟ್ ಆಗ್ತಾ ಇದೆ. ಎರಡು, ಮಾನಸಿಕವಾಗಿ ನಿಮ್ಮ ಶರೀರವನ್ನು ತಲೆಯಿಂದ ಕಾಲಿನ ತನಕ ನೋಡ್ಕೊಳ್ಳಿ. ಮೂರು, ಬೆರಳುಗಳನ್ನ ಅಲ್ಲಾಡಿಸಿ ಆಳವಾದ ದೀರ್ಘವಾದ ಉಸಿರನ್ನ ಒಳಗ್ ತಗೊಂಡು ಹೊರಗೆ ಬಿಡಿ.
ನಾಲ್ಕು, ನಿಧಾನಕ್ಕೆ ಎರಡು ಕೈಗಳನ್ನ ಒಂದಕ್ಕೊಂದು ಜೋಡಿಸಿ ನಮಸ್ಕಾರ ಸ್ಥಿತಿಯಲ್ಲಿ ಇಟ್ಟುಕೊಳ್ಳಿ. ತಲೆಯನ್ನ ಸ್ವಲ್ಪ ಬಾಗಿಸಿ ಮನಸ್ಸಿನಲ್ಲಿ ಕೃತಜ್ಞತೆಯ ಭಾವವನ್ನ ತಂದುಕೊಳ್ಳೋಣ. ನಮ್ಮ ಜೀವನದಲ್ಲಿ ನಮಗೆ ಸಿಕ್ಕಂತಹ ಎಲ್ಲ ರೀತಿಯ ಅನುಭವಗಳನ್ನ ಖುಷಿ ಪಡೋಣ. ಎಲ್ಲ ರೀತಿಯ ವ್ಯಕ್ತಿಗಳು, ಸಂಪನ್ಮೂಲಗಳು ಎಲ್ಲದಕ್ಕೂ thanks ಹೇಳೋಣ. ಎಲ್ಲ ಸೌಕರ್ಯಗಳಿಗೆ, ನಮ್ಮ ಸುಂದರ ಶರೀರಕ್ಕೆ, ಎಲ್ಲದಕ್ಕೂ thanks. With this attitude of gratitude, ಮನಸ್ಸಿನಲ್ಲಿ ಈಗ ಈ ಕೃತಜ್ಞತೆಯ ಭಾವವನ್ನ ಇಟ್ಟುಕೊಳ್ಳುತ್ತಾ ಐದು, ನಿಧಾನಕ್ಕೆ ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜಿ ಕೈಗಳಿಂದ ಬರುತ್ತಿರುವ ಶಾಖ ಮತ್ತು ಶಕ್ತಿಯನ್ನ ನಿಮ್ಮ ಕಣ್ಣಿಗೆ, ಮುಖಕ್ಕೆ ಕೊಡಿ. ನಿಧಾನಕ್ಕೆ, ಬಹಳ ನಿಧಾನಕ್ಕೆ ಕೈಗಳನ್ನ ನೋಡುತ್ತಾ ನಗುಮುಖದಿಂದ ಕಣ್ಣುಗಳನ್ನ ತೆರೆಯಬಹುದು. ಸಾಕಷ್ಟು ಸಮಯ ತಗೊಳ್ಳಿ. Completely can open your eyes in your own sweet time. ಸಾಕಷ್ಟು ಸಮಯ ತಗೊಂಡು ಕಣ್ಣನ್ನ ತೆರೆಯಬಹುದು. Thank you, thank you, thank you. ನಿಮ್ಗೆ ಒಳ್ಳೇದಾಗ್ಲಿ. ನಿಮ್ಮ ಈ ಧ್ಯಾನದ ಅನುಭವವನ್ನ ಕಮೆಂಟ್ಸ್ ಮುಖಾಂತರ ಶೇರ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಯಾರಿಗೆ ಶೇರ್ ಮಾಡಬೇಕು ಅಂತ ಅನ್ಸುತ್ತೋ ಅವರ ಹತ್ರ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನನ್ನ ಚಾನೆಲ್ಗೆ ಬಂದವರಿದ್ರೆ ನೀವು ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ತರಹದ ಹೆಚ್ಚಿನ ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡುವಾಗ ನಿಮಗೆ ಆ ವಿಡಿಯೋಸ್ಗಳನ್ನ ನೋಡುವಂತಹ ಅವಕಾಶ ಸಿಗುತ್ತೆ. Thank you very much. ನಮಸ್ತೆ.